ಕಾರವಾರದ ಬಿಜೆಪಿ ಕಚೇರಿಯಲ್ಲಿ ಗ್ರಾಮೀಣ ಹಾಗೂ ನಗರದ ವತಿಯಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ತುಂಬಿದ ಹಿನ್ನೆಲೆ ಪಥ ಸಂಚಲನ ಹಾಗೂ ಪ್ರಧಾನಿ ನರೇಂದ್ರ ಮೋದಿಜಿಯವರ ಆತ್ಮನಿರ್ಭರ ಭಾರತದ ಕುರಿತು ಹಮ್ಮಿಕೊಂಡ ಪೂರ್ವಭಾವಿಯಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ನಾಯ್ಕ್ ಭಾಗಿಯಾಗಿದ್ದರು.
ವಂದೇ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಶತಕಾಲದಿಂದ ರಾಷ್ಟ್ರಪ್ರೇಮ, ಸೇವಾಭಾವ ಮತ್ತು ಸಂಸ್ಕಾರ ಮೌಲ್ಯಗಳನ್ನು ಸಮಾಜಕ್ಕೆ ಹರಡುತ್ತಾ ಬಂದಿದೆ. ಇದು ಸ್ಥಾಪನೆಗೊಂಡು ಇಂದಿಗೆ ನೂರು ವರ್ಷಗಳು ಕಳೆದಿವೆ. ಲಕ್ಷಾಂತರ ಕಾರ್ಯಕರ್ತರ ಶ್ರಮ ಹಾಗೂ ತ್ಯಾಗದಿಂದ ದೇಶದ ಏಕತೆ, ಶಕ್ತಿ ಮತ್ತು ಶ್ರೇಯೋಭಿವೃದ್ಧಿಗೆ ಸಂಘವು ಮಹತ್ವದ ಕೊಡುಗೆಯನ್ನು ನೀಡಿದೆ. ಅಂತಹ ಸಂಘದ ಪಥ ಸಂಚಲನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲು ಸೂಕ್ತ ಪೂರ್ವಭಾವಿಯಾಗಿ ತಯಾರಿ ಮಾಡಿಕೊಳ್ಳಲು ಹಾಗೂ ಎಲ್ಲರಿಗೂ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಿ ಕಾರ್ಯಕ್ರಮ ಅದ್ಭುತವಾಗಿ ನಡೆಸಲು ಕರೆ ನೀಡಲಾಯಿತು.
ಬಹಳ ಹೆಮ್ಮೆಯ ವಿಷಯ ನಮಗೂ ನಿಮ್ಗೆಲ್ಲರಿಗೂ, ಇಡೀ ದೇಶಕ್ಕೆ. ಯಾಕಂದ್ರೆ ನಮ್ಗೆಲ್ಲರಿಗೂ ಗೊತ್ತು, ನಾವೆಲ್ಲರೂ ಇವತ್ತು ಅವರು ಹಾಕೊಟ್ಟಿರುವಂಥ ಮಾರ್ಗದಲ್ಲಿ ಆರಾಮಾಗಿ ಇವತ್ತು ಇಲ್ಲಿ ಕುತ್ಕೊಂಡಿದ್ದೇವೆ. ನಮ್ಗೇನು ಕಷ್ಟ ಇಲ್ಲ. ಆ ಲೆಕ್ಕದಲ್ಲಿ ನೋಡ್ಲಿಕ್ಕೆ ಹೋದ್ರೆ ನಾವು ಕುತ್ಕೊಂಡವರು ಇವತ್ತಿನ ದಿನಕ್ಕೆ ಆರಾಮಿದೆ. ಕಾರಣ ಏನು? ಆಗಿನ ಹಿರಿಯರು ಪೂರ್ವಜರು ಮಾಡಿ ಕೊಟ್ಟಂತ ಆ ಒಂದು ಸಂಘದ ಕಾಲದಿಂದ ನಮ್ಗೆ ಇಲ್ಲಿ ಇದ್ದವರು ಕೂಡ ಇದ್ದಾರೆ. ನೀವೆಲ್ಲ ಫೋಟೋದಲ್ಲಿ ನೋಡ್ತಾ ಇದ್ದೀರಿ. ಸಂಘ ಹೆಮ್ಮರವಾಗಿ ಬೆಳೆದು ನೂರು ವರ್ಷ ಒಂದು ವರ್ಷವನ್ನು ಪೂರೈಸ್ತಾ ಪುರುಷರು ಸಮಾವೇಶ ಅವರ ಗಣವೇಶವನ್ನ ಹಾಕೊಂಡು ಆ ದಿವಸಕ್ಕೆ ನಾವು ಉಪಸ್ಥಿತರಿರ್ಬೇಕು.
ಹಾಗೆಯೇ ಸ್ವಾತಂತ್ರ್ಯದ ನಂತರದ ತೆರಿಗೆ ವ್ಯವಸ್ಥೆಯಲ್ಲಿ ಕಂಡ ಒಂದು ಕ್ರಾಂತಿಕಾರಿ ಸುಧಾರಣೆ ಪ್ರಧಾನಿ ನರೇಂದ್ರ ಮೋದಿಜಿಯವರು ದೇಶದ ಸಮಸ್ತರಿಗೂ ಜಿಎಸ್ಟಿ ಕಡಿತದ ಮೂಲಕ ಎಲ್ಲದರ ಬೆಲೆ ಕಡಿಮೆಗೊಳಿಸಿ ಅಭೂತಪೂರ್ವ ಉಡುಗೊರೆಯನ್ನೇ ನೀಡಿದ್ದಾರೆ. ಜಿಎಸ್ಟಿ ವಿನಾಯಿತಿಯ ಜೊತೆಗೆ ಸ್ವದೇಶಿ ವಸ್ತುಗಳ ಬಳಕೆ, ಸ್ವದೇಶಿ ವಸ್ತುಗಳ ಖರೀದಿ, ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯ ಮೇಲೆ ಆಗುತ್ತಿರುವ ಬದಲಾವಣೆ ಹಾಗೂ ಆತ್ಮನಿರ್ಭರ ಕಾರ್ಯಕ್ರಮ ಮನೆ ಮನೆಗೆ ತಲುಪಿಸಿ ಅವರ ಕೈ ಬಲಪಡಿಸೋಣ ಎಂದರು. ಈ ವೇಳೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್, ಗ್ರಾಮೀಣ ಪ್ರಭಾರಿ ಗಜಾನನ್ ಗುನ್ಗಾ, ಗ್ರಾಮೀಣ ಮಂಡಲದ ಅಧ್ಯಕ್ಷ ಸುಭಾಷ್ ಗುನ್ಗಿ, ನಗರ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್, ಜಿಲ್ಲಾ ಉಪಾಧ್ಯಕ್ಷ ಸಂಜಯ್ ಸಾಳುಂಕೆ, ರಾಜ್ಯ ಪ್ರಕೋಷ್ಠ ಸುನಿಲ್ ಸೋನಿ, ಶಕ್ತಿ ಕೇಂದ್ರ ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Nudisiri news desk, Honnavar.